ಪುನೀತ್ಜಿ, ತುಂಬಾ ಜನ ನಾನು ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಹಾಕೊಳ್ತಾ ಇದ್ರು, ಕನ್ನಡ ಪರ ಸಂಘಟನೆಗಳು ಈ ಬಾಂಗ್ಲಾದೇಶದ ಒಂದು ವಿರುದ್ಧ ಹೋರಾಟಕ್ಕೆ ಯಾರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಯಾಕೆ ಅಥವಾ ನಿಮ್ಮ ಅಭಿಪ್ರಾಯ ಏನ್ ಈ ವಿಷಯದಲ್ಲಿ?
ನಾನು ಪ್ರತಿಯೊಬ್ಬರಲ್ಲೂ ಯಾರ್ಯಾರು ಈ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧಕ್ಕೆ ಈ ಹೋರಾಟ ಏನಿದೆ, ಇದು ಯಾವುದೋ ಒಬ್ಬ ವ್ಯಕ್ತಿ ಪುನೀತ್ ಕೆರೆಹಳ್ಳಿನೋ ಅಥವಾ ಡಾಕ್ಟರ್ ನಾಗೇಂದ್ರ ಅವರು ಅಥವಾ ಸಂತೋಷ್ ಕರ್ತಾಳ್ ಅವರು ಅಥವಾ ನಮ್ಮ ಹಿಂದೂ ಜಾಗರಣ ವೇದಿಕೆ ಅಥವಾ ಬಜರಂಗ ದಳ, ಈ ಯಾವುದೋ ಒಬ್ಬರ ಹೋರಾಟ ಇದು ಖಂಡಿತವಾಗಿಯೂ ಅಲ್ಲ. ಇದು ಸಮಸ್ತ ನಾಡಿನ ಹೋರಾಟ. ನಾವು ನಮ್ಮ ಕೈಲಾದದ್ದನ್ನ ನಾವು ಮಾಡ್ತಾ ಇದ್ದೀವಿ. ಇದು ಯಾವುದೋ ಕೇವಲ ಹಿಂದೂ ಸಂಘಟನೆಗಳು ಅಥವಾ ಯಾರೋ ಒಬ್ಬರಿಗೆ ಮೀಸಲಾದದ್ದಲ್ವೇ ಅಲ್ಲ. ನಿಮಗೆ ಗೊತ್ತಿರಲಿ, ನನಗೆ ಇದುವರೆಗೂ ಅನೇಕ ಕನ್ನಡ ಪರ ಸಂಘಟನೆ, ಕನ್ನಡ ಪರ ವಿಜಯ ಸೇನೆ, ಕನ್ನಡಿಗರ ವಿಜಯ ಸೇನೆ ಅಂತ ಹೇಳಿ ಅಲ್ಲಿ ವಿಜಯ್ ಕುಮಾರ್ ಅನ್ನೋರು, ಪುನೀತ್ ಅವರೇ ನಿಮ್ಮ ಹೋರಾಟಕ್ಕೆ ನಮ್ ಸದಾಕಾಲ ಬೆಂಬಲ ಇದೆ, ಏನಿದ್ರು ಹೇಳಿ ಅಂತ. ಮಾದೇಶ್ ಗೌಡ್ರು, ನಮ್ಮ ಚಲಪತಿ ಅಣ್ಣ, ಒಬ್ರಲ್ಲ ಅನೇಕರು, ಅಂದ್ರೆ ಅವ್ರಿವ್ರು ಅಂತ ಏನಲ್ಲ, ಅನೇಕ ಕನ್ನಡ ಪರ ಸಂಘಟನೆಯ ಮುಖಂಡರು ನನಗೆ ಫೋನ್ ಮಾಡಿ, ಪುನೀತ್ ಅವರೇ ನಿಮ್ ಬೆಂಬಲ ಖಂಡಿತವಾಗಿಯೂ ನಾವಿದೀವಿ, ಈ ವಿಚಾರದಲ್ಲಿ ನೀವು ಯಾವಾಗ ಬೇಕಾದ್ರೂ ನೀವು ನಮ್ಗೆ ಹೇಳ್ಬಹುದು, ನಾವು ನಿಮ್ ಬೆನ್ನಿಗೆ ನಿಂತ್ಕೊಳ್ತೀವಿ, ನಿಮಗೇನಾದ್ರೂ ತೊಂದರೆ ಆಗಿದ್ದೆ ಆದ್ರೆ ನಾವು ಮುಂದಕ್ಕೆ ಬಂದು ನಿಂತ್ಕೊಳ್ತೀವಿ ಅಂತ ಅನೇಕ ಕನ್ನಡ ಪರ ಸಂಘಟನೆಯವರು ಹೇಳಿದ್ದಾರೆ. ಆಮೇಲೆ ನಮ್ಮ ಗಂಧರ್ವ ಅಣ್ಣ ಅಂತ ಒಬ್ರಿದ್ದಾರೆ, ಅವರು ಕೂಡ, ಗಂಧರ್ವ ಅಣ್ಣನು ಕೂಡ ಫೋನ್ ಮಾಡಿ ಪುನೀತ್ ಅವರೇ ನೀವು ಮಾಡ್ತಿರೋ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತ ಅನೇಕರು ಹೇಳಿದ್ದಾರೆ. ನಾನೊಂದು ವಿನಂತಿಯನ್ನ ಮಾಡ್ಕೊಳ್ತೀನಿ ಪ್ರತಿಯೊಬ್ಬರಲ್ಲೂ ಕೂಡ, ನಾವೆಲ್ಲ ಒಂದಾಗುವ ಒಂದು ಸಮಯ. ನಾವು ಅವರಿವರನ್ನ ಅಂದ್ರೆ ನಾನು ಹೇಳೋದೇನ್ ಗೊತ್ತದೆ ನಂಜಿ, ನಮ್ ಕೆಲ್ಸಕ್ಕೆ ಎಷ್ಟು ಶ್ರಮ ಕೊಡೋಣ ನಾವು. ಯಾರನ್ನು ತೆಗೊಳ್ಳೋದಕ್ಕೋ ಹೊಗಳೋದಕ್ಕೋ ಖಂಡಿತವಾಗಿ ಇದು ವೈಯಕ್ತಿಕವಾಗಿ ತಗೊಳ್ಳೋದಕ್ಕೆ ಯಾರಾದ್ರೂ ದ್ವೇಷದಲ್ಲಿ ಮಾತಾಡಬಹುದು, ಕೆಲವು ಇರ್ತವೆ ಅಂತ ಅಬ್ಬೆಪಾರಿ ಮಾತಾಡುವಂತವ್ರು ಇರ್ತಾರೆ, ಅವ್ರನ್ನ ನಾವು ಬಿಟ್ಬಿಡೋಣ. ಆದ್ರೆ ನಾವ್ ಹೇಳೋದೇನಂದ್ರೆ ಇದೊಂದು ಆಂದೋಲನವಾಗಬೇಕು, ಕರ್ನಾಟಕವನ್ನ ಉಳಿಸಿಕೊಳ್ಳುವುದಕ್ಕಾಗಿ, ನಾಡಿನ ಸಂಸ್ಕೃತಿ ಸಂಸ್ಕಾರವನ್ನ ಉಳಿಸ್ಕೊಳ್ಳೋದಕ್ಕಾಗಿ. ಏನಾಗ್ತಿದೆ ಇವತ್ತು, ಈ ರೀತಿ ಅಕ್ರಮ ವಲಸಿಗರು ಭಾರತಕ್ಕೆ ಬಂದು ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ID card ಮಾಡ್ಕೊಂಡು ಅಲ್ಲಿಂದ ಕರ್ನಾಟಕಕ್ಕೆ ಬಂದು ಬೆಂಗಳೂರಿನಂತ ಮಹಾನಗರದಲ್ಲಿ, ಇಡೀ ರಾಷ್ಟ್ರಕ್ಕೆ ಬಹಳ ದೊಡ್ಡ ಜಾಗ ಆದಂತ ಬೆಂಗಳೂರಿನಲ್ಲಿ, ಇಂಥ ಇದು ಎಕನಾಮಿಕ್ ಹಬ್ ಆಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಇಲ್ಲಿ ಯಾರು ಬಂದ್ರು ಬದುಕಬಹುದು ಅಂತ ಹೇಳಿ ಇಲ್ಲಿ ಬಂದು ಜೋಪಡಿಗಳನ್ನ ಹಾಕೊಂಡು ಫ್ರೀ ಕರೆಂಟು, ಫ್ರೀ ಎಲ್ಲಾ ರೀತಿ ಉಚಿತವಾಗಿ ಅವ್ರು ಪಡ್ಕೊಂಡು ಮಾಡ್ತಾ ಇರೋದ್ರ ವಿರುದ್ಧ ಎಲ್ರೂ ಇದಾರೆ ಜಿ. ನಾನು ಹೇಳ್ತೀನಿ, ಇದು ಯಾರೋ ಅವ್ರಿವ್ರೆಲ್ಲೋ ಕುತ್ಕೊಂಡು ವಿರೋಧ ವ್ಯಕ್ತಪಡಿಸಬಹುದು, ಆದ್ರೆ ಸತ್ಯವಾಗ್ಲೂ ಹೇಳ್ತೀನಿ, ಅನೇಕರು ಈ ವಿಚಾರದಲ್ಲಿ ನನಗೆ ಗೊತ್ತಿರೋ ಪ್ರಕಾರ 50ಕ್ಕೂ ಹೆಚ್ಚು ಶೇಕಡವಾರು ಕನ್ನಡ ಪರ ಸಂಘಟನೆಯ ಮುಖಂಡರು ನನಗೆ ಹೇಳಿದ್ದಾರೆ, ಪುನೀತ್ ಅವರೇ ನಿಮ್ ಜೊತೆಗೆ ನಾವಿದೀವಿ, ಏನು ಚಿಂತೆ ಬೇಡ ಅಂತ. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ತೀನಿ, ಅವ್ರಿವ್ರನ್ನ ನಾವು ಇದರಲ್ಲಿ ದ್ವೇಷ ಮಾಡ್ಕೊಂಡು ಅಥವಾ ಅವ್ರಿವ್ರನ್ನ ನಾವು ಅಂದ್ರೆ ನೀವು ಇದ್ ಮಾಡಿ, ನೀವು ಇದ್ ಮಾಡಿ ಅನ್ನೋದ್ರ ಬದಲು ನಾವು ಏನಾದ್ರೂ ಒಂದ್ ಮಾಡೋಣ. ನಾವು ಈ ಹೋರಾಟಕ್ಕೆ ಮುಂದಕ್ಕೆ ನಿಂತಿದೀವಿ, ಖಂಡಿತವಾಗಿಯೂ ಎಲ್ಲರೂ ನಾವು ಮುಂದೆ ಹೋಗೋಣ ಅಂತ ಹೇಳ್ತೇನೆ. ನಾವು ನಮ್ಮ ಶ್ರಮವನ್ನ ಹೆಚ್ಚು ಬಾಂಗ್ಲಾ ವಲಸಿಗರನ್ನ ಹೊರ ಹಾಕೋದಕ್ಕೆ ಏನ್ ಮಾಡ್ಬೇಕು ಆ ವಿಚಾರದಲ್ಲಿ ಕೊಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರ ಬೇಕು. ದಯವಿಟ್ಟು ನಮ್ಮ ನಡುವೆ ಯಾವ ಅಂದ್ರೆ ನಮ್ ನಮ್ ನಡುವೆನೆ ಹಿಂದೂ ಸಂಘಟನೆ, ಕನ್ನಡ ಸಂಘಟನೆ ಅನ್ನುವ ಈ ತಾರತಮ್ಯ ಬರ್ದಂತೆ ನಾವು ಮಾಡೋಣ. ಯಾವುದೇ ಕಾರಣಕ್ಕೂ ಖಂಡಿತವಾಗಿಯೂ ಇಲ್ಲ. ಎಲ್ಲ ಕನ್ನಡ ಪರ ಸಂಘಟನೆ ಅನೇಕ ಮುಖಂಡರು ನನಗೆ ಕರೆ ಮಾಡಿದ್ದಾರೆ, ಮಾತಾಡಿದ್ದಾರೆ. ಪುನೀತ್ ಅವರೇ, ನಿಮ್ ಜೊತೆಗೆ ನಾವು ಸದಾಕಾಲ ಇದ್ದೀವಿ, ಏನಾದ್ರೂ ಆಗಿದ್ದೇ ಆದ್ರೆ, ನಿಮಗೆ ತೊಂದರೆ ಆಗಿದ್ದೇ ಆದ್ರೆ ನಾವೆಲ್ಲರೂ ಬಂದು ನಿಂತ್ಕೊಳ್ತೀವಿ, ಮತ್ತೆ ನಾವು ಈ ಹೋರಾಟದಲ್ಲಿ ಸಾಧ್ಯವಾದಷ್ಟು ನಾವು ಭಾಗವಹಿಸ್ತೀವಿ, ಎಲ್ಲೇ ಇದ್ರು ನಮಗೆ ತಿಳಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನ್ ನಿಮ್ಮಲ್ಲಿ ಕೇಳ್ಕೊಳ್ತಾ ಇರೋದು, ನಮ್ಮ ನಮ್ಮ ನಡುವೆ ಈ ತಾರತಮ್ಯ ಬರೋದು ಬೇಡ. ನೀನ್ ಕನ್ನಡ, ನಾನ್ ಹಿಂದೂ, ಭಾಷೆ ಮತ್ತು ಧರ್ಮ ಒಂದೇ ನಾಣ್ಯದ ಎರಡು ಮುಖಗಳು. ಭಾಷೆ ಇಲ್ಲ ಅಂತ ಅಂದ್ರೆ ಈಗ ನೋಡಿ, ಕನ್ನಡ ಗೊತ್ತಿಲ್ಲ ಅಂದ್ರೆ ನಾನು ಉಪನಿಷತ್ತುಗಳನ್ನ ತಿಳ್ಕೊಳಕ್ ಆಗ್ತಿರ್ಲಿಲ್ಲ. ಕನ್ನಡ ಇಲ್ಲ ಅಂದಿದ್ರೆ ನಾನು ಭಗವದ್ಗೀತೆ ಓದಕ್ ಆಗ್ತಿರ್ಲಿಲ್ಲ.
ಖಂಡಿತ.
ಕನ್ನಡ ಇಲ್ಲ ಅಂದ್ರೆ ಮಹಾಭಾರತ, ರಾಮಾಯಣವನ್ನ ನಾನು ತಿಳ್ಕೊಳಕ್ ಆಗ್ತಿರ್ಲಿಲ್ಲ. ಆಮೇಲೆ ಧರ್ಮ ಇಲ್ಲ ಅಂದಿದ್ರೆ ನನ್ನ ಭಾಷೆಯೂ ಕೂಡ ಸುದೀರ್ಘವಾಗಿ ಉಳಿತಿರ್ಲಿಲ್ಲ. ಭಾಷೆ ಮತ್ತು ಧರ್ಮ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ನಾವು ಭಾಷೆ ಮತ್ತು ಧರ್ಮದ ನಡುವೆ ಕಿಚ್ಚನ್ನು ಹಚ್ಚುವಂತಹ ಪ್ರಯತ್ನವನ್ನು ನಾವು ಯಾರೂ ಮಾಡೋದು ಬೇಡ. ಭಾಷಾಭಿಮಾನಿಗಳು ಮತ್ತು ಧರ್ಮಾಭಿಮಾನಿಗಳು ಒಟ್ಟಿಗೆ ಸಿಡಿದು ನಿಂತ್ರೆ ಕರ್ನಾಟಕ ಮತ್ತೆ ಬಹಳ ದೊಡ್ಡ ದೇಶಾಭಿಮಾನಿಗಳು ಖಂಡಿತವಾಗಿಯೂ ನಾಡಿನ ಎಲ್ಲ ಜನರು ಕೂಡ ಈ ವಿಚಾರದಲ್ಲಿ ಅಕ್ರಮ ವಲಸಿಗರನ್ನ ಹೊರಗಾಕುವ ಈ ವಿಚಾರದಲ್ಲಿ ನಾವೆಲ್ಲರೂ ಒಂದಾಗಿರೋಣ, ನಾವೆಲ್ಲರೂ ಈ ಕಾರ್ಯವನ್ನ ಒಗ್ಗಟ್ಟಿನಿಂದ ಮಾಡೋಣ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ನಮ್ಮ ನಡುವೆ ಯಾವ ದ್ವೇಷವೂ ಬರಬಾರ್ದು.
ಇನ್ನೂ ಒಂದ್ ಸೇರಿಸ್ಕೋಬೇಕು, ದೇಶಾಭಿಮಾನಿಗಳು ಅಂತಾನೆ ಹೇಳಿದ್ರು ಕೂಡ ತಪ್ಪಾಗಲ್ಲ. ಇದು
ಕೆಲವರು ಬಿತ್ತುವ ಪ್ರಯತ್ನವನ್ನು ಮಾಡ್ತಿದ್ದಾರೆ.
ಖಂಡಿತ ಹೌದು.
ಕೆಲವರು ಯಾರು ಯಾಕೆ ಕನ್ನಡ ಪರ ಸಂಘಟನೆಯವರು, ಕನ್ನಡ ಪರ ಹೋರಾಟಗಾರರು ಪುನೀತ್ ಕೆರೆಹಳ್ಳಿಗೆ ಬೆಂಬಲ ಕೊಡ್ತಿದ್ದೀರಾ ಅಂತ ಕೆಲವರೆಲ್ಲ ಬರ್ದಾಕ್ತಿದ್ದಾರೆ, ನಾನು ನೋಡ್ತಿದ್ದೀನಿ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಮತ್ತೆ ಈ ಕಡೆನೂ ನಮ್ ಕಡೆಯಿಂದನೂ ಕೂಡ ಆ ತಪ್ಪು ಆಗೋದು ಬೇಡ. ಯಾರನ್ನೋ ಛೇಡಿಸೋದಕ್ಕೋಗಿ ನಾವು ನಮ್ಮ ಹೋರಾಟದ ದಿಕ್ಕನ್ನ ಬದಲಾಯಿಸೋದು ಬೇಡ. ನಮ್ಮ ದಿಕ್ಕು ಒಂದೇ, ಅಕ್ರಮ ಬಾಂಗ್ಲಾ ವಲಸಿಗರು ಕರ್ನಾಟಕವನ್ನ ಬಿಟ್ಟು ತೊಲಗಿ, ಅಷ್ಟೇ ನಮ್ಮ ಕೆಲಸ. ಹಾಗಾಗಿ ನಾನು ನಿಮ್ಗೆ ಎಲ್ಲರಲ್ಲಿ ಕೇಳ್ಕೊಳ್ತಾ ಇರೋದು, ನಮ್ಮ ಹೋರಾಟಕ್ಕೆ ಹೆಚ್ಚಿನ ಬೆಂಬಲ ಬೇಕು. ಅನೇಕರು JDSನ ಅನೇಕ ಮುಖಂಡರು ಬೆಂಬಲ ಸೂಚಿಸಿದ್ದಾರೆ, ಅನೇಕ ಮುಖಂಡರು, ಅವ್ರಿವ್ರು ಅಂತಲ್ಲ.
ಕಾಂಗ್ರೆಸ್ ಅವರು ಸೂಚಿಸಿದಾರ?
ಕಾಂಗ್ರೆಸ್ನಲ್ಲಿ ಏನ್ ಮಾಡುತ್ತೆ, ಸೂಚಿಸ್ಬಿಟ್ರೆ, ಫೋನ್ ಮಾಡ್ಬಿಟ್ರೆ ಪಾಪ ಅವರಿಗೆ ಅಲ್ಲಿ ಪಕ್ಷದಿಂದ ಉಚ್ಚಾಟನೆ ಮಾಡುವಂತ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ಯಾರು ಆ ಧೈರ್ಯವನ್ನ ತೋರಿಸ್ತಾ ಇಲ್ಲ.
ಬಿಜೆಪಿಯಿಂದ
JDSನ ಬಿಜೆಪಿ ಸಂಪೂರ್ಣವಾಗಿ ಇದಕ್ಕೆ ಬೆಂಬಲ ಇದೆ. JDSನ ಅನೇಕ ಲೀಡರ್ಸ್ಗಳು ಕರೆ ಮಾಡಿ, ಪುನೀತ್ ಅವರೇ ನಿಮ್ಮ ಹೋರಾಟಕ್ಕೆ ನಾವಿದ್ದೀವಿ, ನಾವು ನಿಮ್ ಜೊತೆಗಿದ್ದೀವಿ, ಏನಾದ್ರೂ ಆದ್ರೆ ನಿಮ್ ಜೊತೆಗೆ ನಾವು ಖಂಡಿತವಾಗಿಯೂ ನಿಲ್ತೀವಿ ಅಂತ ಹೇಳಿದ್ದಾರೆ. ಅನೇಕ ಕನ್ನಡ ಯೂಟ್ಯೂಬರ್ಸ್ಗಳು, ಆಮೇಲೆ ತೆಲುಗು, ರಾಷ್ಟ್ರಾದ್ಯಂತ ಎಲ್ಲರೂ ಕೂಡ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ.
ತೆಲುಗು
ಅನೇಕ ಕನ್ನಡ ಪರ ಕನ್ನಡಿಗ ಇನ್ಫ್ಲೂಯೆನ್ಸರ್ಸ್ ಯಾರಿದ್ದಾರೆ, ಫೇಸ್ಬುಕ್ ಇನ್ಫ್ಲೂಯೆನ್ಸರ್ಸ್, ಸಾಮಾಜಿಕ ಜಾಲತಾಣದಲ್ಲಿ ಕನ್ನಡದ ಬಗ್ಗೆ ಕಿಚ್ಚನ್ನ ಹೆಚ್ಚಿಸುವಂತ ಅನೇಕ ಸಾಮಾಜಿಕ ಜಾಲತಾಣದ ಯೂಟ್ಯೂಬರ್ಸ್ಗಳು, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಬೆಂಬಲ ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ತುಂಬು ಹೃದಯ ಧನ್ಯವಾದವನ್ನು ತಿಳಿಸ್ತೀನಿ. ನಿಮ್ಮೆಲ್ಲರ ಬೆಂಬಲ ಇರಲಿ. ಅಕ್ರಮ ಬಾಂಗ್ಲಾ ವಲಸಿಗರು ಭಾರತವನ್ನು ಬಿಟ್ಟು ತೊಲಗಬೇಕು ಮತ್ತು ನಾಡನ್ನ ಬಿಟ್ಟು ಕರ್ನಾಟಕದಲ್ಲಿ ಯಾರು ಅನಧಿಕೃತವಾಗಿ ಅಕ್ರಮವಾಗಿ ನೆಲೆಸಿದ್ದಾರೋ ಅವ್ರನ್ನೆಲ್ಲ ಹೊರಗಾಕೋ ಈ ಬೃಹತ್ ಆಂದೋಲನದಲ್ಲಿ ನೀವೆಲ್ಲರೂ ಕೈ ಜೋಡಿಸಿ ಅಂತ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್, ತಾಯಿ ಭುವನೇಶ್ವರಿಗೆ ಜಯವಾಗಲಿ.